ಸಂತೋಷ್ ಲಾಡ್ ಅವರು ಸಚಿವರಾಗಿದ್ದರೂ ಕೂಡ ಜನಸಾಮಾನ್ಯರ ಜೊತೆಗೆ ಬೆರೆತು ಅವರ ಸಮಸ್ಯೆಗಳನ್ನು ಆಲಿಸುವುದು ನೋಡಿದರೆ ತುಂಬ ಜನಸ್ನೇಹಿ ಸಚಿವರು ಎನಿಸಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಫೌಂಡೇಶನ್ ಮೂಲಕ ಸಾಕಷ್ಟು ಸಾಮಾಜಿಕ ಕಾರ್ಯಗಳ ಮೂಲಕ ಅನೇಕ ಬಡ ಕುಟುಂಬಗಳಿಗೆ ದೇವರಾಗಿದ್ದಾರೆ. ಹೌದು, ಅವರು ಶಿಕ್ಷಣ ಮೇಲಿಟ್ಟ ಪ್ರೀತಿ ಈ ಉದಾಹರಣೆಯಾಗಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇವನ್ನಿಹಳ್ಳಿ ಗ್ರಾಮದಲ್ಲಿ ಬುಧವಾರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಹಾಗೂ ಶಾಸಕರಾದ ಸಂತೋಷ್ ಲಾಡ್ ಅವರ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಫಲಿತಾಂಶ ಪಡೆದುಕೊಳ್ಳುವ ಉದ್ದೇಶದಿಂದ ಸಾಕಷ್ಟು ನುರಿತ ಶಿಕ್ಷಕರಿಂದ ತಯಾರಿಸಿದ ಆಲ್ ಇನ್ ಒನ್ ಎಂಬ ಪುಸ್ತಕವನ್ನು ಈ ವರ್ಷವೂ ಕೂಡ ಹಿರೇವನ್ನಿಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಪುಸ್ತಕವನ್ನು ಸಚಿವರ ಆಪ್ತ ಕಾರ್ಯದರ್ಶಿಗಳ ಸೋಮಶೇಖರ್ ಬೆನ್ನೂರು ಸಾರಥ್ಯದಲ್ಲಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಿಂಗಪ್ಪ ಬೆಳ್ಳಿವಾಲಿ, ಪ್ರಭು ರಾಮನಾಳ್, ದ್ಯಾಮಣ್ಣ ಬಡಗೇರ್, ಸಹದೇವಪ್ಪ ದನಿಗೊಂಡ, ಬಸವರಾಜ್ ದಾಸನಕೊಪ್ಪ, ಮಹಾದೇವ್ ಜಮ್ಮಿಹಾಳ, ಪ್ರಭುಲಿಂಗ ರಂಗಾಪುರ್, ಶಂಕರ್ಲಿಂಗ ಹೊಸ್ಮನಿ, ನಾಗಪ್ಪ ತಳವಾರ್, ಬಸವರಾಜ್ ಮಾದಿ, ಶಂಕರ್ಲಿಂಗ್ ದಾಸನಕೊಪ್ಪ, ಪರಶುರಾಮ್ ವಡ್ಡರ್, ಪ್ರವೀಣ್ ಎಲಿವಾಳ ಸೇರಿದಂತೆ ಹಾಗೂ ಶಾಲೆಯ ಶಿಕ್ಷಕ ಬಳಗ, ವಿದ್ಯಾರ್ಥಿಗಳು, ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಊರಿನ ಪ್ರಮುಖ ಗುರು ಹಿರಿಯರಿಂದ ಪುಸ್ತಕವನ್ನು ವಿದ್ಯಾರ್ಥಿಗಳಿಗೆ ವಿತರಿಸಲಾಯಿತು. ನಿಜಕ್ಕೂ ಸಂತೋಷ್ ಲಾಡ್ ಅವರ ಕಾರ್ಯ ಜನಮೆಚ್ಚುಗೆ ಪಡೆದಿದೆ. ಆಲ್ ಇನ್ ಒನ್ ಪುಸ್ತಕವು ಮಕ್ಕಳ ಫಲಿತಾಂಶ ಸುಧಾರಣೆಗೆ ಉಪಯೋಗವಾಗಲಿದೆ ಎಂದು ಅನೇಕ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ವಿದ್ಯಾರ್ಥಿನಿಯರಿಗೆ ಒಂದು ಆರು ಸಬ್ಜೆಕ್ಟ್ ಉಳ್ಳ ಗೈಡನ್ನು ಕೊಡುವ ಸಂದರ್ಭದಲ್ಲಿ ಹಾಲಿ ಎಸ್ಡಿಎಂಸಿ ಅಧ್ಯಕ್ಷರು ಹಿರಿಯರಂತ ನಿಂಗಪ್ಪಣ್ಣ ಬಳ್ಳಿವಲವರೇ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಿರಿಯರಂತ ಸದೇವಣ್ಣವರೇ ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು.
ಸಂತೋಷ್ ಲಾಡ್ ಅವರಿಗೆ, ಸಂತೋಷ್ ಲಾಡ್ ಅವರಿಗೆ.
ಪೂರ್ತಿ ಅದನ್ನು ನೋಡ್ಕೊಂಡ ಅಂತ ಒಬ್ಬ ಮಹಾನ್ ವ್ಯಕ್ತಿ ನಾವು ಸಂತೋಷ್ ಲಾಡ್ ಅವ್ರನ್ನ. ಇವತ್ತು ಅವ್ರು ನೋಡಿ ಇಂಥ ಒಳ್ಳೆ ಒಳ್ಳೆ ನಮ್ಮ ವಿಚಾರಗಳನ್ನು ನೋಡಿ ಅಂತಿಂತವ್ರು, ಆದ್ರೆ ಯಾರು ಕೂಡ
ವರ್ಷ ಕೊಡ್ತಾ ಇದ್ದಾರೆ ಅವರು. ವರ್ಷ ನಮಗೆ ಆರು ವಿಷಯದ ಬಗ್ಗೆ ಬುಕ್ಸನ್ನು ಕೊಡ್ತಾ ಇದ್ದಾರೆ. ಹೋದ ವರ್ಷ ಕೊಟ್ಟರೆ, ಹಚ್ಚ ವರ್ಷ ನಾವು ಎಂದು ಶಾಲೆಗೆ ಅದೇವಿ ಅಂದಿನಿಂದ ನಮ್ಗೆ ನೋಡಿ.
ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಮತ್ತು ಯಾವ ಯುವಕರೇ, ಹಿರಿಯರೇ, ಪ್ರತಿ ವರ್ಷ ಕೂಡ ಈ
ಬುನಾದಿಗೆ ಒಂದು ಒಳ್ಳೆಯ ಒಂದು ತಾವು ಈ ಅಭ್ಯಾಸ ಮಾಡಿ ಇದರಲ್ಲಿ ಒಂದು ಪಾಸಾಗಿ ತಾವು ಒಂದು ಯಶಸ್ವಿಯಾಗಿ ನೀವು ಒಂದು ಊರಿನ ಕೀರ್ತಿ ತರಲಿ. ಈ
ಅವ್ರು ನಾವು ನಿನ್ನೆ ಹೇಳಿಲ್ಲ, ಬೆಳಿಗ್ಗೆ ಹೇಳಿದ್ರು ಅವರು. ಆ ಕಾರಣಕ್ಕಾಗಿ ನಾವು ಇವತ್ತು ಇಷ್ಟು ಹೇಳಿದ್ರು ಕೂಡ ತಾವೆಲ್ಲರೂ ಬಂದಿರಿ. ತಮ್ಮೆಲ್ಲರೂ ಕೂಡ ನಮ್ಮ ಶಾಲೆಯ ಪರವಾಗಿ, ನಮ್ಮ ಪರವಾಗಿ ತುಂಬ ಹೃದಯದ ತಮ್ಮೆಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸಿ ಈ ಒಂದು ನಾವು ಕಾರ್ಯಕ್ರಮ ನಾವು ಮುಕ್ತಾಯ ಮಾಡ್ತೇವೆ. ಈ ಬಾಗಲಕೋಟೆ ಹೋಗೋ ಸಂಬಂಧ ಇದೇ ರೀತಿ ವಿದ್ಯಾರ್ಥಿನಿ ಯಾರು ವಿದ್ಯಾರ್ಥಿಗಳು ಬರ್ರಿ ಮುಂದೆ. ಮುಕ್ತಾಯ ಮಾಡ್ತೇವೆ.
ಒಂದು ಕಳಕಳಿ ಇದು. ಈಗ ನಾವು ಹಾಕಿಕೊಟ್ಟು ಬಂದಂತ ಪರಂಪರೆ.